ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಮಂಡೇ ಆಗಿರೋದ್ರಿಂದ ಸ್ವಲ್ಪ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಏನು ತೋರಿಸೋದಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ದಿನ ಪೂಜೆ ಮಾಡೋದೇನು ತೋರಿಸೋದು ಅಂತ. ಅದಕ್ಕೆ ಏನು ತೋರಿಸಿಲ್ಲ. ಇವಾಗ ಸ್ವಲ್ಪ ಮಧ್ಯಾಹ್ನಕ್ಕೆ ಹೊಟ್ಟೆ ಹಸ್ದಂಗೆ ಆಗ್ತಾಯಿದೆ. ಇನ್ನು ಮಧ್ಯಾಹ್ನ ಆಗಿಲ್ಲ, ಅಡುಗೆ ಇದೆ, ಅದು ಸಹಿತ ಸ್ವಲ್ಪ ಹಾಲನ್ನು ಕುಡ್ಕೊಂಡ್ಬಿಡೋಣ ಅಂತ. ಹಾಲು ದಿನಕ್ಕೆ ಎರಡು ಟೈಮ್ ಕುಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ನಾನು ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ಕುಡಿತಾ ಇದ್ದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಮೊಟ್ಟೆಯನ್ನು ತಿನ್ನೋದಕ್ಕಾಗೋದಿಲ್ಲ, ದಿನಕ್ಕೆ ಎರಡು ಟೈಮ್ ಮೊಟ್ಟೆ ತಿನ್ನು ಅಂತ ಹೇಳಿದ್ದಾರೆ. ಸೋಮವಾರ ಅಲ್ವಾ, ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕೊಂಡು ಪೌಡ್ರ್ ಹಾಕ್ಕೊಂಡು ಹಾಲು ಕುಡಿಯೋಣ ಅಂತ ಹಾಲು ಕುಡಿತಾ ಇದ್ದೀನಿ. ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ಕುಡಿಬೇಕು. ನನಗೆ ತಣ್ಣಗಿರೋ ಹಾಲು ಕುಡಿದ್ರೆ ಒಂಥರ ವಾಮಿಟ್ ಎಲ್ಲ ಬಂದಂಗೆ ಆಗುತ್ತೆ. ನನ್ನ ಹಸ್ಬೆಂಡ್ ನೋಡ್ತಾ ಇದ್ದೀನಿ, ನನ್ನ ಹಸ್ಬೆಂಡ್ ಸ್ನಾನ ಮಾಡ್ತೀನಿ ಮಾಡ್ತೀನಿ ಅಂದರೆ ಮಾಡ್ತಾನೆ ಇಲ್ಲ, ಸೋಂಬೇರಿತನ ಅಂತಲೇ ಹೇಳ್ಬೋದು. ಸ್ನಾನ ಮಾಡು ಮಾಡು ಅಂತ ಆಗಿಂದ ಹೇಳ್ತಾ ಇದ್ದೆ, ಇಲ್ಲ ಈಗ ಮಾಡಲ್ಲ, ಆಮೇಲೆ ಮಲ್ಕೊಂಡು ಎದ್ದಿದ್ದಾದ್ಮೇಲೆ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅವರು ಡ್ಯೂಟಿಯಿಂದ ಬಂದರು. ಇವಾಗ ಮಾವಿನಹಣ್ಣು ಕಟ್ ಮಾಡ್ತಾ ಇದ್ದಾರೆ. ಮಾವಿನಹಣ್ಣು ನಾನೇನು ಅಷ್ಟೊಂದು ತಿನ್ನೋದಿಲ್ಲ ಫ್ರೆಂಡ್ಸ್. ಮಾವಿನಹಣ್ಣು ತಿಂದರೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಬಂದಂಗೆ ಆಗುತ್ತೆ, ಅದಕ್ಕೆ ಜಾಸ್ತಿ ತಿನ್ನೋದಕ್ಕೇನು ಹೋಗೋದಿಲ್ಲ. ಇವತ್ತು ಯಶಿಗೆ ಮತ್ತು ನನ್ನ ಹಸ್ಬೆಂಡು ಅವರೆಲ್ಲ ಕಟ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಚೆನ್ನಾಗಿತ್ತು ಮಾವಿನಹಣ್ಣು, ತುಂಬ ಸ್ವೀಟಾಗಿತ್ತು ಅಂತಲೇ ಹೇಳ್ಬೋದು. ಕೆ ಜಿ ಎಂಬತ್ತು ರೂಪಾಯಿ ಅಂತೆ. ಏನು ಒಂದು ಕೆ ಜಿಗೆ ಒಂದು ನಾಲ್ಕು ಏನೋ ಬರ್ಬೋದು ಅಷ್ಟೇ, ಜಾಸ್ತಿ ಏನು ಬರೋದಿಲ್ಲ. ಯಶು ಮಲ್ಕೊಂಡಿದ್ದಾಳೆ. ಯಶು ಎದ್ದಿದ್ರಂತೂ ಬಿಡ್ತಾ ಇರಲಿಲ್ಲ. ಮಾವಿನ ಹಣ್ಣು ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಫೇವ್ರೇಟು. ಎಷ್ಟು ಕೊಟ್ಟರು ಸಹಿತ ತಿಂದ್ಬಿಡ್ತಾಳೆ. ಅದರಿಂದ ಸ್ವಲ್ಪ ಅವಳಿಗೆ ಕಫ ಥರ ಆಗಿದೆ, ಕೆಮ್ಮು ಸಹಿತ ಆಗಿದೆ. ಅವಳು ಮಲ್ಗೋ ಟೈಮಲ್ಲಿ ಮಾವಿನ ಹಣ್ಣು ತಿಂತಾ ಇದ್ದಾಳೆ. ಬನ್ನಿ ಇವಾಗ ಯಶು ತೋರಿಸ್ತೀನಿ. ರೂಮು ಮತ್ತು ಹಾಲು ಎಲ್ಲ ಫುಲ್ಲು ಲೈಟ್ ಆಫ್ ಮಾಡಿದ್ದೀವಿ. ಅವಳಿಗೆ ಒಂಚೂರು ಲೈಟ್ ಬೆಳ್ಕೊಂಡ್ರೆ ಎದ್ದೋಳ್ಬಿಡ್ತಾಳೆ ಅಂತ ಎಲ್ಲ ನೋಡಿ ಎಲ್ಲದೂ ಸಹಿತ ಆಫ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ ಮಲ್ಕೊಂಡಿದ್ದಾಳೆ, ಅಲ್ಲಿ ಮೂಲಲ್ಲಿ ಫ್ಯಾನ್ ಹಾಕಿ ಮಲಗಿಸ್ಬಿಟ್ಟಿದ್ದೀವಿ. ಲೈಟೇನು ಹಾಕೋ ಆಗಿಲ್ಲ. ಮತ್ತು ಕಿಟಕಿ ಸ್ಕ್ರೀನು ಸಹಿತ ಒಂಚೂರು ಓಪನ್ ಮಾಡಿ ಬೆಳಕು ಬಿಟ್ಟರೆ ಅವಳಿಗೆ ಆಗೋದಿಲ್ಲ. ನೋಡಿ ಪೂಜೆನೂ ಸಹಿತ ಆಗಿದೆ. ಪೂಜೆ ಎಲ್ಲ ಆಗಿ ಇವಾಗ ಹಾಲು ಸಹಿತ ಕುಡ್ದಿದ್ದಾಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ ನನ್ನ ಹಸ್ಬೆಂಡು ಮಾವಿನ ಹಣ್ಣು ಚೆನ್ನಾಗಿ ಬಾರಿಸ್ತಾ ಇದ್ದಾರೆ, ಚೆನ್ನಾಗಿದೆ, ಸ್ವೀಟ್ ಚೆನ್ನಾಗಿದೆ ಅಂತ. ಈ ಟೈಮಲ್ಲಿ ಹಣ್ಣನ್ನು ಸಹಿತ ಜಾಸ್ತಿ ತಿನ್ನಬೇಕು, ಆದರೆ ಮಾವಿನ ಹಣ್ಣು ಆ ಥರದ್ದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಮಾವಿನ ಹಣ್ಣು ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಮಾವಿನ ಹಣ್ಣು ಸಹಿತ ತಿನ್ನೋದಿಲ್ಲ. ಆ್ಯಪಲ್ಲು ದ್ರಾಕ್ಷಿ ಎಲ್ಲ ತೊಗೊಂಬಂದಿದ್ದಾರೆ. ಇವಾಗಂತೂ ಆ್ಯಪಲ್ ರೇಟು ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ನೂರ ನೂರ ಎಂಬತ್ತು ರೂಪಾಯಿ ಕೆ ಜಿ ಅಂತೆ ಆ್ಯಪಲ್ ಬಂದು ಒಂದು ಕೆ ಜಿ. ಅದಕ್ಕೆ ಒಂದು ಕೆ ಜಿ ತೊಗೊಂಬಂದಿದ್ದಾರೆ. ನಾನಂತೂ ಅವ್ರು ಹಣ್ಣು ತೊಗೊಂಬಂದಾಗೆ ನಾನು ತೊಗೊಂಬ ಅಂತ ಹಿಂಸೆ ತೆಗಿತೀನಿ, ತೊಗೊಂಬಂದಿದ್ದಾದಮೇಲೆ ತಿನ್ನೋದೇ ಇಲ್ಲ. ಆ ರೀತಿ ತಂದಾದಮೇಲೆ ನೀನು ತಿನ್ನಲ್ಲ ಅಂತ ಅವ್ರು ಬೈತಾ ಇರ್ತಾರೆ. ಅವ್ರು ತಂದು ತಡೆದಿದ್ದಾಗ ನಾನು ಬೈತಾ ಇರ್ತೀನಿ. ಆ ರೀತಿ ನಮ್ಮ ಮನೇಲಿ ಕಾಮಿಡಿ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ತಲೆ ಸಿಕ್ಕಿ ಬಿಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ತಲೆ ಸ್ನಾನ ಮಾಡಿದ ಮೇಲೆ ತಲೆನ ಬಾಚ್ಕೊಳ್ಳೋ ಅಭ್ಯಾಸ ಇಲ್ಲ, ಸೋಂಬೇರಿತನ ಅಂತಲೇ ಹೇಳ್ಬೋದು. ಅದಕ್ಕೆ ಇವಾಗ ಸ್ವಲ್ಪ ನಾನು ತಲೆ ಬಾಚ್ಕೊಂಡ್ಬಿಡೋಣ ಹೇಗಿದ್ರು ಅಂತ ತಲೆ ಬಾಚ್ಕೊಳ್ತಾ ಇದ್ದೀನಿ. ಹಾಗೆ ಎತ್ತಿ ಮೇಲೆ ಕಟ್ಬಿಡ್ತೀನಿ. ತಲೆ ಸ್ನಾನ ಆಗಿದ ತಕ್ಷಣವೇ, ಒಣಗಿದ ತಕ್ಷಣವೇ ಎತ್ತಿ ಮೇಲೆ ಒಂದು ರಿಬ್ಬನ್ ಹಾಕಿ ಕಟ್ಬಿಡ್ತೀನಿ. ಇವಾಗ ಸ್ವಲ್ಪ ಅಪರೂಪದಾಗಿ ನಾನಿಲ್ಲಿ ತಲೆ ಬಾಚ್ಕೊಳ್ತಾ ಇದ್ದೀನಿ. ಸಿಕ್ಕು ಜಾಸ್ತಿ ಇತ್ತು, ಅದಕ್ಕೆ ಸ್ವಲ್ಪ ಸಿಕ್ಕನ್ನು ಬಿಡಿಸ್ಕೊಂಡು ಇದು ಮಾಡ್ಕೊಳ್ತಾ ಇದ್ದೀನಿ. ಇವಾಗಲೂ ಸಹಿತ ಆಯಿಲ್ ಚೆನ್ನಾಗಿ ಜಾಸ್ತಿ ಅಷ್ಟೊಂದಾಗೇನು ಅಪ್ಲೈ ಮಾಡ್ಕೋತಿಲ್ಲ.
ಮುಂದೇನಾದ್ರು ಅಪ್ಲೈ ಮಾಡಬೇಕು, ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಬೇಕು. ಕೂದಲು ಬೇರೆ ತುಂಬ ರಫ್ ಆಗೋ ಚಾನ್ಸಸ್ ಇದೆ. ಇವಾಗ ಇಲ್ಲಿ ಸಂಜೆ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಆ ಸಂಜೆಗೆ ಸ್ವಲ್ಪ ಮಧ್ಯಾಹ್ನ ಊಟ ಎಲ್ಲ ಮಾಡಿದ್ದಾಯಿತು, ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ವಿಡಿಯೋ ಶೂಟ್ ಮಾಡೋದಕ್ಕೇನೂ ಆಗಲಿಲ್ಲ. ಸಂಜೆಗೆ ಸ್ವಲ್ಪ ವೆಜಿಟೇಬಲ್ ಕುರ್ಮಾ ಮಾಡೋಣ ಅಂತ ನೋಡಿ ವೆಜಿಟೇಬಲ್ಸ್ ಎಲ್ಲದೂ ಸಹಿತ ಕಟ್ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿ, ಕ್ಯಾರೆಟು ಮತ್ತು ಎಲೆಕೋಸು, ತೊಂಡೆಕಾಯಿ, ಆಲೂಗೆಡ್ಡೆ, ಟೊಮೆಟೊ ಹಣ್ಣು ಅದೆಲ್ಲದೂ ಸಹಿತ ಅಮ್ಮನೇ ಕಟ್ ಮಾಡಿಕೊಟ್ಟಿದ್ದಾರೆ. ನಾನು ತರಕಾರಿ ಕಟ್ ಮಾಡಿಕೊಂಡೆ, ಟೊಮೊಟೊ, ಈರುಳ್ಳಿ ಅದೆಲ್ಲ ಕಟ್ ಮಾಡಿಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ವೆಜಿಟೇಬಲ್ ಕುರ್ಮಾ ಜಾಸ್ತಿ ಮಸಾಲೆ ಹಾಕ್ದಂಗೆ ಒಂಥರ ವೈಟ್ ಕಲರ್ ಥರ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ವೆಜಿಟೇಬಲ್ ಕುರ್ಮಾ ಮಾಡೋಣ ಅಂತ ಇವಾಗ ಎಲ್ಲನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಸಿಂಪಲಾಗಿ ರುಬ್ಕೊಳ್ತೀನಿ ಫ್ರೆಂಡ್ಸ್, ಅದು ತುಂಬ ಈಸಿಯಾಗಿ ರುಬ್ಕೊಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ನಾನು ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಬೇರೆ ಸ್ವಲ್ಪ ಖಾಲಿ ಆಗಿತ್ತು, ಆಯಿಲು ಸಹಿತ ಹೊಸ್ದಾಗಿ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಗೆ ಆಯಿಲ್ ಸ್ವಲ್ಪ ತಿಂಗಳಿಗೆ ಆರು ಲೀಟ್ರಷ್ಟು ಆಯಿಲ್ ಬೇಕಾಗುತ್ತೆ. ಗೋಲ್ಡ್ ವಿನ್ನರ್ ಆಯಿಲೇ ನಾವು ಹಾಕ್ಕೊಳ್ಳೋದು, ಜಾಸ್ತಿ ಹಾಕ್ಕೊಳ್ಳೋದಿಲ್ಲ. ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹಾಗೆ ಮೇಲೆ ಮೇಲೆ ವೆಜಿಟೇಬಲ್ ಕುರ್ಮಾಗೆ ತಿಳಿಸ್ತಾ ಹೋಗ್ತೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಆಯಿಲು, ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಯಿಲ್ ಹಾಕ್ಕೊಂಡಿದ್ದ ನಂತರ ಪಲಾವ್ ಎಲೆ, ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣ್ಸಿಕಾಯಿ, ಈರುಳ್ಳಿ ಅದೆಲ್ಲನೂ ಹಾಕಿ ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಬ್ರೌನಿಷ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈರುಳ್ಳಿನ ರುಬ್ಬೋದಕ್ಕೆ ಹಾಕೋಬೇಡಿ, ಇದಕ್ಕೆ ಫ್ರೈ ಮಾಡೋದಕ್ಕೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನೇನು ಕಾಳು ತೊಳ್ಕೊಂಡಿದ್ದೆ ಅಲ್ವಾ, ನೆನೆಸಿಟ್ಟಿಲ್ಲ. ನೆನೆಸಿಟ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡು ಇದಾಗ್ಬಿಡುತ್ತೆ, ತುಂಬ ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೆಸರು ಕಾಳು ಮತ್ತು ತೊಗರಿಗೆ ತೊಗರಿ ಬೇಳೆ, ತೊಗರಿ ಕಾಳೇನು ಹಾಕಿಲ್ಲ, ತೊಗರಿ ಬೇಳೆ ಹಾಕಿ ನೀಟಾಗಿ ತೊಳೆದು ವಾಶ್ ಮಾಡಿ ಅದನ್ನು ಸಹಿತ ಒಗ್ಗರಣೆ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಟೊಮೊಟೊ ಹಣ್ಣು ಹಾಕೊಳ್ತಾ ಇದ್ದೀನಿ. ಯಾವುದೂ ಸಹಿತ ಅಷ್ಟಾಗಿ ರುಬ್ಬಿಲ್ಲ, ಬರೀ ಕಾಯಿ ಕಡಲೆ ಮಾತ್ರ ರುಬ್ಕೊಂಡು ಹಾಕ್ಕೊಳ್ತೀನಿ ಅಷ್ಟೇ. ನೋಡಿ, ಬೆಂಡೆಕಾಯಿ ಸಹಿತ ಎಡೆ ಎಡಿತ್ತು, ಚೆನ್ನಾಗಿರುತ್ತೆ ಅಲ್ವಾ ಅಂತ ಬೆಂಡೆಕಾಯಿನೂ ಸಹಿತ ಹಾಕಿದ್ದೀನಿ. ಇವಾಗ ಎಲ್ಲ ಥರದ ವೆಜಿಟೇಬಲ್ಸ್ ಏನೇನು ಕಟ್ ಮಾಡ್ಕೊಂಡಿದ್ದೆ ನೋಡಿ, ಅದೆಲ್ಲನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಈ ಟೈಮಲ್ಲಿ ತರಕಾರಿ ಹೆಚ್ಚಾಗಿ ತಿನ್ನಬೇಕು, ಶಕ್ತಿ ಬೇಕಲ್ವ, ನನಗೂ ಶಕ್ತಿ ಬೇಕು, ಹೊಟ್ಟೆ ಒಳಗಿರೋ ಮಗುಗೂ ಶಕ್ತಿ ಬೇಕಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ತರಕಾರಿನೇ ಹಾಕಿ ಮಾಡ್ತಾಯಿದ್ದೀನಿ. ಹತ್ತತ್ರ ಒಂದು ಕೆ ಜಿ ತರಕಾರಿ ಇದೆ, ಅಷ್ಟೊಂದು ಹಾಕಿ ಮಾಡ್ತಾಯಿದ್ದೀನಿ. ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಎಲ್ರಿಗೂ ಬೇಕಾಗುತ್ತೆ ಅಲ್ವಾ. ಚಪಾತಿ ಮಾಡಿ ಒಂದು ವೀಕ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಚಪಾತಿ ಮಾಡೋಣ ಅಂತ ಚಪಾತಿಗೆ ವೆಜಿಟೇಬಲ್ ಕುರ್ಮಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ತರಕಾರಿನೂ ಅಷ್ಟೇ, ಸ್ವಲ್ಪ ತರಕಾರಿ ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿಬಿಟ್ರೆ ಆಮೇಲೆ ಮಸಾಲೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದು ನಿಮಿಷ ಒಂದೂವರೆ ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೆ. ಇವಾಗ ಮಸಾಲೆ ರುಬ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಏನೇನು ಅಂತ ಹೇಳ್ಬಿಡ್ತೀನಿ. ತೆಂಗಿನ ತುರಿ ಒಂದು ಕಪ್ಪಷ್ಟು ಒಂದು ಕಪ್ಪಷ್ಟು ತುರ್ಕೊಂಡಿದ್ದೆ, ಒಂದು ಹೋಳಷ್ಟು ತುರ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದೆ. ನೀವು ಬೇಕಾದ್ರೆ ಇದನ್ನು ಸಹಿತ ಗೋಡಂಬಿನೂ ಸಹಿತ ಹಾಕ್ಕೊಂಡ್ರೆ ತುಂಬ ಮಸ್ತಾಗಿರುತ್ತೆ. ನನ್ನ ಹತ್ರ ಗೋಡಂಬಿ ಇರಲಿಲ್ಲ, ಗೋಡಂಬಿ ಇದ್ದವರು ಗೋಡಂಬಿನ ಖಂಡಿತವಾಗಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕಿ ಸ್ವಲ್ಪ ನೀರನ್ನು ಹಾಕಿ ರುಬ್ಬಿ ಆ ಮಿಶ್ರಣನ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಆಯಿಲ್ ಸೈಡಲ್ಲೆಲ್ಲ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ.
ಈ ರೀತಿಯಾಗಿ ಮಾಡಿ ಫ್ರೆಂಡ್ಸ್, ವೆಜಿಟೇಬಲ್ ಕುರ್ಮಾ ಅಂತೂ ತುಂಬ ಬೊಂಬಾಟಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂಥರ ವೈಟ್ ಕಲರ್ ವೆಜಿಟೇಬಲ್ ಕುರ್ಮಾ ಹೋಟೆಲ್ಗಳಲ್ಲಿ ಪೂರಿ ಜೊತೆಗೆಲ್ಲ ಕೊಡ್ತಾರೆ ನೋಡಿ, ಆ ರೀತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಲಾಸ್ಟಿಗೆ ಸ್ವಲ್ಪ ಚಿಲ್ಲಿ ಪೌಡರ್ ಕಡಿಮೆ ಇರುತ್ತೆ ಅಲ್ವಾ, ಚಿಲ್ಲಿ ಪೌಡರು ಉಪ್ಪು ನೋಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಬೇಕು ಅಂದರೆ ನೀರು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇನ್ನು ಗಟ್ಟಿ ಸಾಕು ಅಂದರೆ ಇಷ್ಟೇ ಸಾಕಾಗುತ್ತೆ. ಇದೇ ಇನ್ನೂ ತುಂಬ ಓವರ್ ಗಟ್ಟಿ ಆಗಿಬಿಡುತ್ತೆ. ಇನ್ನೂ ಒಂಚೂರು ನೀರನ್ನು ಹಾಕಬೇಕು ನಾನು. ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿ ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಸಲ್ ಬೇ ಕೂಗಿಸ್ಕೊಳ್ಬೇಕಾಗುತ್ತೆ. ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಒಂದು ಮೂರು ವಿಸಲ್ ಕೂಗಿಸ್ಕೊಂಡ್ರೆ ವೆಜಿಟೇಬಲ್ ಕುರ್ಮಾ ಫೈನಲಾಗಿ ರೆಡಿ ಆಯಿತು ಅಂತ ಅರ್ಥ. ನೋಡ್ತಿರ್ಬೋದು ವೆಜಿಟೇಬಲ್ ಕುರ್ಮಾ ಫೈನಲಾಗಿ ರೆಡಿಯಾಗಿದೆ. ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಥರದ ತರಕಾರಿನೂ ಸಹಿತ ಪರ್ಫೆಕ್ಟಾಗಿ ಬೆಂದಿದೆ. ಹೆಸರುಕಾಳು ಸಹಿತ ತುಂಬ ಚೆನ್ನಾಗಿ ಬೆಂದಿದೆ ಮಾತ್ರ, ಎಲ್ಲ ಸೂಪರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸಿಂಪಲಾಗಿ ಆರಾಮ್ಸೆಯಾಗಿ ಒಟ್ಟಿನಲ್ಲಿ ತರಕಾರಿ ಜಾಸ್ತಿ ಇದ್ದಷ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ರೀತಿಯ ತರಕಾರಿನೂ ಸಹಿತ ಹಾಕ್ಬೋದು. ನೂಕಲ್ಲಾಗಿರ್ಬೋದು, ಆಲೂಗೆಡ್ಡೆನೂ ಹಾಕಿದ್ದೀನಿ. ಆಲೂಗೆಡ್ಡೆ ಹಾಕೋದನ್ನು ನಾನು ತೋರಿಸಿಲ್ಲ ಅಷ್ಟೇ. ಲಾಸ್ಟಿಗೆ ಆಲೂಗೆಡ್ಡೆ ತಂದು ಹಾಕಿರೋದು. ಚೆನ್ನಾಗಿದೆ, ಸೂಪರಾಗಿದೆ. ಇದಕ್ಕೆ ಪೂರಿಗೆ, ಚಪಾತಿಗೆ ಮತ್ತು ರಸಮ್ ಜೊತೆ ಸೈಡ್ಸಿಗೆ ಪಲ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫೈನಲಾಗಿ ವೆಜಿಟೇಬಲ್ ಕುರ್ಮಾನೂ ಸಹಿತ ಆಯಿತು. ಇವಾಗ ಚಪಾತಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಆ ಚಪಾತಿ ನೋಡಿ ಎಷ್ಟೊಂದು ಮಾಡಿದ್ದೀವಿ ಅಂತ. ಇದು ಮಾ ನಮ್ಮ ಯಶಿ ಕೈಗೆ ಕೊಟ್ಟರೆ ಒಂದೊಂದೇ ಇಟ್ಕೊಂಡು ಆಟ ಆಡ್ಕೊಂಡು ತಿಂತಾಳೆ. ಮತ್ತು ಮಕ್ಕಳಿರೋದ್ರಿಂದ ಕೈಯಲ್ಲಿ ಇಟ್ಕೊಂಡು ಆಟ ಆಡ್ಕೊಂಡು ತಿಂತಾರೆ ಅಂತ ಸ್ವಲ್ಪ ಚಪಾತಿ ಮಾಡಿದ್ದೀನಿ ನಾನು. ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ, ಇಲ್ಲಾಂದರೆ ಯಶು ಮಾಡಿಕೊಡ್ಲೇಬೇಕಾಗುತ್ತೆ. ಒಂದು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಬಿಟ್ರೆ ಅವಳು ಆರಾಮ್ಸೆ ತಿನ್ಕೊಂಡ್ಬಿಡ್ತಾಳೆ ಅಂತ ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಬ್ಬಳೇ ಮಾಡ್ತಾಯಿದ್ದೀನಿ ಚಪಾತಿ. ನಮ್ಮಮ್ಮ ಮಿದ್ದಿ ಕೊಟ್ಟಿದ್ದರು, ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಸಹಿತ ಮಿದ್ದಿದ್ರು. ಒಂಥರ ರೋಟಿ ಥರ ಆಗಲಿ ಅಂತ ನಾನಿಲ್ಲಿ ಎರಡೂ ಸಹಿತ ಸಮನಾಗಿ ಮಿದ್ದಕ್ಕೆ ಹೇಳಿದ್ದೆ. ಸೂಪರಾಗಿ ಬಂದಿತ್ತು ಮಾತ್ರ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಸಖತ್ತಾಗಿತ್ತು. ಎರಡಕ್ಕೂ ಕಾಂಬಿನೇಷನು ವಾವ್ ಸೂಪರ್ ಅಂತಲೇ ಹೇಳ್ಬೋದು. ಒಬ್ಬಳೇ ಉದ್ದುತ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಯಾವಾಗ ಬರ್ತಾರೆ ಏನೋ ಗೊತ್ತಿಲ್ಲ. ಅವ್ರು ಬರೋವರೆಗೂ ಕಾಯೋದಕ್ಕಾಗೋದಿಲ್ಲ, ಅಲ್ಲಿವರೆಗೂ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ನಾನು ನಿಧಾನಕ್ಕೆ ಒಂದೊಂದೇ ಚಪಾತಿನ ಉದ್ದಿ ಬೇಯಿಸ್ಕೊಳ್ತಾ ಇದ್ದೀನಿ. ನನಗೆ ಚಪಾತಿ ಉದ್ದೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಎಷ್ಟು ಬೇಕಾದ್ರೂ ಕೊಟ್ಟರು ಚಪಾತಿ ಉದ್ಕೊಂಡ್ಬಿಡ್ತೀನಿ. ಈ ರೀತಿ ಕಡಪ ಕಲ್ಲಿದ್ದರೆ ಸಾಕು, ಚೆನ್ನಾಗಿ ಉದ್ಕೋಬೋದಲ್ವ. ಚಪಾತಿ ಉದ್ದೋದು ಅಂದರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ಉದ್ದುತ್ತೀನಿ. ಆದರೆ ತೆಳುವಾಗಿದ್ಬಿಟ್ರಂತೂ ಚಪಾತಿ ಉದ್ದೋದಕ್ಕಾಗೋದಿಲ್ಲ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ, ಚಪಾತಿ ಹಿಟ್ಟು ಗಟ್ಟಿಯಾಗಿದ್ಬಿಟ್ರೆ ಯಾವ ಕಡೆ ಬೇಕಾದ್ರೂ ಉದ್ಕೊಂಡು ಚೆನ್ನಾಗಿ ಮಾಡ್ಕೊಳ್ಬೋದು. ಇವಾಗ ನೀವು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನನ್ನ ಹಸ್ಬೆಂಡ್ ಬರ್ತಾರೆ. ಬೇಯಿಸ್ತಾ ಇದ್ದೆ, ಆಮೇಲೆ ಬಂದರು ಪಾಪ ಲಾಸ್ಟಿಗೆ ಬಂದು ಅವರು ಸಹಿತ ಚಪಾತಿ ಬೇಯಿಸ್ಕೊಡ್ತಾ ಇದ್ದಾರೆ. ಚಪಾತಿ ಮಾಡಿದ್ದಿನ ಅವ್ರು ಬೇಯಿಸ್ಕೊಡ್ಲೇಬೇಕು, ಇಲ್ಲಾಂದರೆ ನಾನು ಮಾತಾಡ್ಸೋದೇ ಇಲ್ಲ. ಆ ರೀತಿಯಾಗಿ ಚಪಾತಿ ನಾನು ಉದ್ದಿ ಬೇಯಿಸ್ತಾ ಇದ್ದೀನಿ. ಇನ್ನೇನು ಹೊರಗಡೆ ಬಂದಿದ್ದಾರೆ, ಅವ್ರಿಗೂ ಹೊಟ್ಟೆ ಹಸಿತಾ ಇದೆ. ಅವರಂತೂ ಏನಾದ್ರು ಒಂದು ಬಯಕೆ ಇಟ್ಕೊಂಡ್ಬಂದಿರ್ತಾರೆ, ನನಗೆ ಅದು ತಿನ್ನೋಕೆ ಬೇಕು, ಇದು ತಿನ್ನೋಕೆ ಬೇಕು, ಮಾಡಿಕೊಡು ಅಂತ. ಚಪಾತಿ ಮಾಡಿರ್ತೀನಿ, ಅವರು ಹೇಳಿರ್ತಾರೆ ಚಪಾತಿ ಮಾಡು ಅಂತ. ಆಮೇಲೆ ನನಗೆ ಇದು ತಿನ್ನಂಗಾಗಿದೆ, ಚಪಾತಿ ಮಾಡು, ಚಪಾತಿ ಬೇಡ ಬೇರೆದು ಮಾಡಿಕೊಡು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನನಗೆ ಸಿಟ್ಟು ಬರ್ತಾಯಿತ್ತು. ಬೇರೆದು ಮಾಡಿಕೊಡು ಅಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದು ಅದೆಲ್ಲ ವೇಸ್ಟ್ ಆಗೋದಿಲ್ವ, ಅದಕ್ಕೆ ಸ್ವಲ್ಪ ಈಗ ನಾನು ಮಾಡಿಕೊಡಲ್ಲ ಅಂತ ಹೇಳಿದ್ದೀನಿ.
ಒಂಥರ ಚಿಕ್ಕಿ ಇದು ಬರುತ್ತೆ ಅಲ್ವಾ, ಕಡಲೆ ಮಿಠಾಯಿ, ಅದನ್ನು ಸಹಿತ ತೊಗೊಂಬಂದಿದ್ರು. ಅದನ್ನು ಸಹಿತ ತಿಂತಾಯಿದ್ದೀನಿ. ತಿನ್ನು, ಬ್ಲಡ್ಡು ಚೆನ್ನಾಗಾಗುತ್ತೆ ತಿನ್ನು ಅಂತ ಹೇಳ್ತಾಯಿದ್ರು. ನಮ್ಮ ಅತ್ತೆ ಊರ ಸೈಡಲ್ಲೆಲ್ಲ ಈ ರೀತಿ ಶಿಶ್ವರದಲ್ಲಿ ಚೆನ್ನಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ರೇಗಿಸ್ತಾ ಇದ್ದಾರೆ ನನಗೆ ಇದು ಬೇಡ, ಏನಾದ್ರು ಒಂದು ಮಾಡಿಕೊಡು ಅಂತ. ಅವ್ರಿಗಂತೂ ದಿನ ನಾನ್ ವೆಜ್ ಇರಲೇಬೇಕಾಗುತ್ತೆ. ದಿನ ನಾನ್ ವೆಜ್ ಮಾಡಿಕೊಡು ಅಂದರೂ ಮಾಡಿಕೊಡ್ತಾ ಇರ್ತಾರೆ. ಸೋಮವಾರ ಇವತ್ತು ತಿನ್ನೋ ಹಾಗಿಲ್ಲ, ಸ್ವಲ್ಪ ಅವ್ರಿಗೆ ರೈಸು ಟೊಮೊಟೊ ರೈಸ್ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಟೊಮೊಟೊ ರೈಸ್ ಅದೇ ಚೆನ್ನಾಗಿರುತ್ತೆ, ಇದು ವೆಜಿಟೇಬಲ್ ಕುರ್ಮಾಗೆ ಮಾಡಿಕೊಡು ಮಾಡಿಕೊಡು ಅಂತ ಇದ್ದರು. ಅದಕ್ಕೆ ನಾನು ಮಾಡಿಕೊಡಲ್ಲ, ಏನೂ ಮಾತಾಡ್ತಿರ್ಲಿಲ್ಲ, ಅವರೇ ಎಲ್ಲ ಮಾತಾಡ್ತಾಯಿದ್ರು. ಹೀಗೆ ದಿನ ಸ್ವಲ್ಪ ಸ್ವಲ್ಪನೇ ಕಿತ್ತಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದು ಮಾಡ್ತೀವಿ ಅಂತಲೇ ಹೇಳ್ಬೋದು. ದಿನ ಜಗಳಾಡ್ದಂಗೆ ಏನು ಇರೋದಕ್ಕೆ ಆಗೋದೇ ಇಲ್ಲ ನಮಗೆ. ಸ್ವಲ್ಪ ಸ್ವಲ್ಪ ನಾವು ಜಗಳಾಡಬೇಕಾಗುತ್ತೆ. ದಿನಕ್ಕೆ ಎಷ್ಟು ಸರಿ ಜಗಳಾಡ್ತೀವಿ ಏನೋ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳಾಡ್ತಾ ಇರ್ತೀವಿ. ನಾನೇ ಜಾಸ್ತಿ ಜಗಳ ಮಾಡ್ತೀನಿ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಸಹಿತ ಹಾಗೆ ಅಂತ ಅನಿಸುತ್ತೆ. ನಾನಂತೂ ಬಿಡೋದೇ ಇಲ್ಲ, ಅಲ್ಲಿ ಒಂಚೂರು ತಪ್ಪು ಕಾಣ್ತು ಅಂದರೆ ಅದನ್ನಂತೂ ಬಿಡೋದೇ ಇಲ್ಲ ಆ ರೀತಿಯಾಗಿ ನಾನು. ಈಗ ಯಶು ಬಂದ್ಲು ನೋಡಿ, ಅಪ್ಪ ನಾನು ಎತ್ಕೊ ಎತ್ಕೊಂಡು ಬೇಯಿಸು ಅಂತ ಹೇಳ್ತಾ ಇದ್ದಾಳೆ. ಅವಳು ಬೇಯಿಸ್ಬೇಕಂತೆ, ಹೆಂಚಲ್ಲಿ ಎಲ್ಲಿ ಸುಟ್ಕೊಂಡ್ಬಿಡ್ತಾಳೆ ಅಂತ ಭಯ. ಹೋದ್ಸರಿನೂ ಅಷ್ಟೇ ಬೇಯಿಸ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇಲ್ಲಿ ಇವಾಗ ಅವರಪ್ಪ ಎತ್ಕೊಂಡು ಮಾತಾಡ್ತಾ ಇದ್ರು ಯಶುನ. ನೋಡಿ ನೋಡ್ತಾ ಇದ್ದಾಳೆ ಯಶು. ಅವಳಿಗೆ ಸ್ವಲ್ಪ ಯಾಕೋ ಮಾವಿನ ಹಣ್ಣು ಜಾಸ್ತಿ ತಿಂದಿರೋದ್ರಿಂದ ಸ್ವಲ್ಪ ಹುಷಾರಿಲ್ದಂಗೆ ಕೆಮ್ಮು, ಕಣ್ಣಲ್ಲೆಲ್ಲ ನೀರು ಬರೋ ಥರ ಆಗ್ತಾಯಿತ್ತು. ಅದಕ್ಕೆ ನೋಡೋಣ, ನೈಟು ಟಾನಿಕ್ ಏನಾದ್ರು ಜ್ವರದ ಟಾನಿಕ್ ಇದ್ದರೆ ಜ್ವರದ ಟಾನಿಕ್ಕು ಸಹಿತ ಹಾಕಬೇಕು. ಇಲ್ಲಿ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಆ ಫೈನಲಾಗಿ ತುಂಬ ಮಳೆ ಬರ್ತಾಯಿದೆ ಇವತ್ತಂತೂ, ಸಖತ್ತು ಮಳೆ ಬಂತು ಅಂತಲೇ ಹೇಳ್ಬೋದು. ನೈಟು ಒಂಬತ್ತು ಗಂಟೆ ಹಂಗೆ ಸಖತ್ತು ಮಳೆ ಬಂತು ಇವತ್ತು. ಅದಕ್ಕೆ ಇಲ್ಲಿ ಹೊರಗಡೆ ಕೂತ್ಕೊಂಡು ಮಕ್ಕಳೆಲ್ಲ ಇದ್ದರು ಅಲ್ವಾ, ಅವ್ರನ್ನಂತೂ ಬಿಟ್ಟು ಒಳಗಡೆ ಬರೋದಕ್ಕಾಗೋದಿಲ್ಲ. ಅವರು ಆಟ ಆಡ್ಕೊಳ್ಳಿ ಅಂತ ನಾನು ಹಾಗೆ ಸ್ವಲ್ಪ ಮೇಲೆ ಕೂತ್ಕೊಂಡಿದ್ದೀನಿ, ಚೇರ್ ಮೇಲೆ ಕೂತ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕಿಟಕಿಲಿ ನೋಡಿ ನೋಡ್ತಾ ಇದ್ದಾರೆ ಕಳ್ಳ ಅಂತ. ಇಲ್ಲಿ ಊಟ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಚಪಾತಿ ವೆಜಿಟೇಬಲ್ ಕುರ್ಮ ಮಾತ್ರ ಸೂಪರಾಗಿತ್ತು. ಟ್ರೈ ಮಾಡಿ, ಮೇಲೆ ಮೇಲೆ ತಿಳಿಸ್ಕೊಟ್ಟಿದ್ದೀನಿ ಆರಾಮ್ಸೆಗೆ. ವೆಜಿಟೇಬಲ್ ಕುರ್ಮ ಹೋಟೆಲಲ್ಲಿ ಯಾವ ರೀತಿ ಮಾಡಿದ್ರು ನೋಡಿ, ಅದೇ ರೀತಿ ನಾನು ಸಹಿತ ಮಾಡಿದ್ದೀನಿ. ಇವಾಗ ಇನ್ನೇನೂ ಇಲ್ಲ, ಊಟ ಮಾಡಿದ್ದೀವಿ ಆರಾಮ್ಸೆಗೆ. ಮಕ್ಕಳು ಆಟ ಆಡಿದ ನಂತರ ಹೋಗಿ ಮಲ್ಕೋಬೇಕು. ನೋಡಿ ಯಶು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಅವಳಿಗಂತೂ ಖುಷಿ. ಅಕ್ಕಪಕ್ಕ ಮನೆಯವರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರಲ್ವ, ಅವ್ರ ಜೊತೆ ಆಟ ಆಡೋದು ಅಂದರೆ ಎಷ್ಟು ಖುಷಿ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಒಬ್ಬಳೇ ಇರೋಕ್ಕೆ ಅವಳಿಗೂ ಸಹಿತ ಬೇಜಾರಲ್ವ. ನನ್ನ ಹಸ್ಬೆಂಡು ಸಹಿತ ಈ ಕಡೆ ಕೂತಿದ್ದಾರೆ, ನೋಡ್ತಿರ್ಬೋದು. ಅವರು ಸಹಿತ ಕೂತಿದ್ದಾರೆ ಒಳಗಡೆ ಸೆಕೆ ಅಂತ ಬಾಗ್ಲತ್ರ ಹಾಗೆ ಕೂತ್ಕೊಂಡಿದ್ದೀವಿ. ಗುಡುಗು ಮಿಂಚು ಜಾಸ್ತಿ ಅಷ್ಟೊಂದಾಗಿ ಬರಲಿಲ್ಲ, ಮಳೆ ತುಂಬ ಚೆನ್ನಾಗಿ ಬಂತು. ಈ ರೀತಿ ಒಂದು ವಾರ ಮಳೆ ಬಂದುಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೋಗಿ ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನಾನು ವಿಡಿಯೋನೇ ಎಂಡ್ ಮಾಡೋದಕ್ಕೆ ಬಂದಿದ್ದೀನಿ. ನೋಡಿ ಯಶು ಮಲ್ಕೊಂಡಿದ್ದಾಳೆ, ಯಶು ಆಲ್ರೆಡಿ ಮಲ್ಕೊಂಡಿದ್ದಾಳೆ. ಇನ್ನೇನಿಲ್ಲ, ವಿಡಿಯೋ ಎಂಡ್ ಮಾಡೋದಕ್ಕೆ ಬಂದಿದ್ದೀನಿ. ನೋಡಿ ಕತ್ತತ್ರ ಯಾಕೋ ಇತ್ತೀಚೆಗೆ ಈ ರೀತಿ ಕಪ್ಪಾಗ್ತಾ ಇದೆ, ಎಷ್ಟೇ ತಿಕ್ಕೊಂಡ್ರೂ ಸಹಿತ ಕಪ್ಪಾಗ್ತಾ ಇದೆ. ಆದಷ್ಟು ಚೆನ್ನಾಗಿ ತಿಕ್ಕೊಳ್ತೀನಿ ಊರಿಗೆ ಬರೋವರೆಗೂ.
ನೋಡಿ ಕಪ್ಪಾಗ್ತಾ ಇದೆ. ಪ್ರೆಗ್ನೆನ್ಸಿ ಟೈಮ್ ಅಂದರೆ ಹಾಗೆ ಅಂತ ಅನಿಸುತ್ತೆ, ಈ ರೀತಿ ಕಪ್ಪಾಗ್ತಾ ಇದೆ. ಈ ವಿಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಚಪಾತಿ ಮತ್ತು ವೆಜಿಟೇಬಲ್ ಕುರ್ಮ ಎಲ್ಲ ತುಂಬ ಚೆನ್ನಾಗಿತ್ತು. ಯಶುನಂತೂ ಆಟ ಆಡ್ಕೊಂಡು ಇವಾಗ ಒಂದು ಟೆನ್ ತರ್ಟಿ ಹಂಗೆ ಮಲ್ಕೊಂಡಿದ್ದಾಳೆ. ಮತ್ತು ಫ್ರೆಂಡ್ಸ್, ಇನ್ನೊಂದು ನಾಳೆ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ನನಗೆ ತುಂಬ ಖುಷಿಯಾದ ವಿಚಾರ ಅದೇನು ಅಂತ ನಾಳೆನೇ ಗೊತ್ತಾಗುತ್ತೆ. ನೋಡಿ, ವಿಡಿಯೋ ನೋಡಿದರೆ ನಿಮಗೆ ಸಹಿತ ಗೊತ್ತಾಗುತ್ತೆ ಇಷ್ಟು ಬೇಗ ಖುಷಿಯಾದ ವಿಚಾರ ಬಂತು ಅಂತ ಅನಿಸುತ್ತೆ ನನಗೇನೋ. ನಾಳೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ, ತುಂಬ ಸಿಮ್ ಸಿಂಪಲಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ರಿಸ್ಕಿಯಾಗಿ ವಿಡಿಯೋ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ. ದಿನ ಅದೇ ಹೇಳೋದು, ಯಾಕೆ ಅಂತಂದರೆ ತುಂಬ ಟೆನ್ಷನ್ ತೊಗೊಂಡ್ಬಿಟ್ರೆ ಮಗು ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಸಹಿತ ಮೊಬೈಲ್ ನೋಡೋ ಹಾಗಿಲ್ಲ. ಅದಕ್ಕೆ ಸ್ವಲ್ಪ ಆದಷ್ಟು ಆದಷ್ಟು ನನ್ನ ಕೈಲಿ ಆದಷ್ಟು ಸಿಮ್ ಸಿಂಪಲಾಗಿ ವಿಡಿಯೋನ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. I hopefully ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ವಿಡಿಯೋ ಮಾಡ್ತಾ ಇದ್ದೀನಿ, ಅದೆಲ್ಲದಕ್ಕೂ ಸಹಿತ ನಿಮ್ಮ ಸಪೋರ್ಟು, ಬೆಂಬಲ ಎಲ್ಲದೂ ನಮ್ಮ ಫ್ಯಾಮಿಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸ್ವಲ್ಪ ಸ್ವಲ್ಪ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರು ಪ್ಲೀಸ್ ಅರ್ಧಕ್ಕರ್ಧ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ನೋಡ್ತಾ ಇರ್ತೀರ, ಸ್ವಲ್ಪನಾದರೂ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ನನ್ನ ಚಾನಲ್ಗೆ ಅಂತ ಕೇಳ್ಕೊತೀನಿ. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನಾಳೆ ಗೊತ್ತಾಗುತ್ತೆ ಏನು ಖುಷಿಯಾದ ವಿಚಾರ ಅಂತ. ನಾಳೆನ ವಿಡಿಯೋದಲ್ಲಿ ನೋಡ್ತಾ ಹೋದರೆ ಗೊತ್ತಾಗುತ್ತೆ ಅದೇನು ಖುಷಿಯಾದ ವಿಚಾರ ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye friends. Like ಮಾಡಿ ಒಂದು ಸ್ವಲ್ಪನಾದರೂ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.